ನಮಸ್ಕಾರ ಎಲ್ರಿಗೂ. ಇವಾಗ ತಾನೇ ಇನ್ನೊಂದು ಮಧ್ಯಾಹ್ನದ್ದು ಬಿಗ್ ಬಾಸ್ ಅವರು ಪ್ರೊಮೋ ಅಪ್ಡೇಟ್ ಮಾಡವ್ರೆ. ಅದರಲ್ಲಿ ಅಶ್ವಿನಿ ಮತ್ತು ಜಾನ್ವಿ ಕಿತ್ಲಾಡ್ತವ್ರೆ. ಏನು ರೀಸನ್ ಅಂತಂದರೆ, ಅದೇ ನೆನ್ನೆದೇ, ಅದೇ ಜಾನ್ವಿನ ಮುಂದೆ ಬಿಟ್ಬಿಟ್ಟು ನನ್ನ ಹಿಂದೆಯಿಂದ ತುಳಿತಾವಳೆ ಅವಳು, ನನ್ನ ಮುಂದೆ ಬಿಟ್ಬಿಟ್ಟು ಅವಳ ಹಿಂದೆಯಿಂದ ಮಜಾ ತಗೋತಾ ಇರೋದು, ಇವಳು ಹಳ್ಳಕ್ಕೆ ಬಿದ್ದುಬಿಟ್ಟು ಆಮೇಲೆ ಹಳ್ಳದಲ್ಲಿ ಬಿದ್ದಿರೋದನ್ನ ನೋಡೋಣ ಹಂಗೆ ಹಿಂಗೆ ಅಂತೆಲ್ಲ ಅಂತಿದ್ಲು ಅಶ್ವಿನಿ ಗೌಡ. ನಾನು ಅನ್ಕೊತಾ ಇದ್ದೆ, ಇವಳು ಯಾಕೆ ಇಷ್ಟೊಂದು ಜಾನ್ವಿ ಬಗ್ಗೆ ಇದು ಮಾಡ್ತಾಳೆ, ಕೇರ್ ತಗೋತಾಳೆ ಹಂಗೆ ಹಿಂಗೆ ಅಂತ. ಇವಾಗ ಜಾನ್ವಿ ಸರಿನೋ ಇಲ್ಲ ಅಶ್ವಿನಿ ಸರಿನೋ, ಇಬ್ಬರು ಫ್ರೆಂಡ್ಶಿಪ್ಪು ಇವಾಗ ಬ್ರೇಕ್ ಆಗ್ತಾ ಇರೋದು ಏನು ರೀಸನ್ನು, ಇದೆಲ್ಲ ನೋಡ್ಕೋದ್ರೆ ಅಶ್ವಿನಿ ಮಾಡ್ಕೊಂಡಿದ್ದೆ ತಪ್ಪು. ಇವಾಗ ಅವಳ ಆಟ ಅವಳು ಆಡಬೇಕಾಗಿತ್ತು, ಇಂಡಿವಿಜುವಲ್ ಆಟ. ಇವಳಿಗೆ ಎತ್ಕೊಟ್ಟು ಎತ್ಕೊಟ್ಟು ಇವಳನ್ನ ಗೆಲ್ಸ್ಬಿಟ್ಟು ಇವಳು ಆಡು, ನೀನು ಮಾತಾಡು, ಸ್ಟ್ಯಾಂಡ್ ತಗೋ ಅಂತೆಲ್ಲ ಹೇಳ್ಕೊಟ್ಟಿದ್ದು ಅಶ್ವಿನಿ. ಇವಾಗ ಜಾನ್ವಿ ಬಂದ್ಬಿಟ್ಟು ಅಶ್ವಿನಿಗೆ ಗೂಟ ಹೊಡೆದ್ಲು. ಇವಾಗ ಇನ್ನೊಂದು ಏನೋ ಟಾಸ್ಕ್ ಏನೋ ಕೊಟ್ಟವ್ರೆ, ಅದರಲ್ಲಿ ಅಶ್ವಿನಿ ಹಾಕ್ಕೊಂಡು ಕುತ್ಕೊಂಬಿಟ್ಟವಳು ಜಾನ್ವಿ ಮೇಲೆ, ಏನು ಬಿಡ್ತಾನೆ ಇಲ್ಲ. ಅವಳೇ ವಿನ್ ಆದಂಗೆ ಅವಳೇ ಮೋಸ್ಟ್ಲಿ. ಕಿತ್ಲಾಡ್ತವ್ರೆ, ಸಿಕ್ಕಾಪಟ್ಟೆ ಕಿತ್ಲಾಡ್ತವ್ರೆ. ಮತ್ತು ಅವಳು ಅಶ್ವಿನಿ ಏನೋ ಹತ್ಕೊಂಡೋಗಿ ಆದಮೇಲೆ ಬಂದು ಫ್ರೆಂಡ್ಶಿಪ್ ಮಾಡೋದೆಲ್ಲ ಇಂಪಾರ್ಟೆಂಟು, ಅದನ್ನು ಉಳಿಸ್ಕೊಂಡು ಹೋಗ್ತೀವಲ್ಲ ಅದು ತುಂಬ ಇಂಪಾರ್ಟೆಂಟು, ಹಂಗೆ ಹಿಂಗೆ ಅಂತೆಲ್ಲ ಮೋಟಿವೇಶನ್ ಹೊಡಿತಾ ಇದ್ಲು. ಇವಳು ಅಶ್ವಿನಿ ಗೌಡನು ಅದಕ್ಕೆ ರಿಯಾಕ್ಟ್ ಮಾಡ್ತಾಯಿದ್ಲು. ನನಗನ್ಸುತ್ತೆ ಇವರಿಬ್ಬರು ಸರೋಗ್ತಾರೆ. ಇವಾಗ ಬಿಗ್ ಬಾಸ್ ಮನೆ ಅಂತಂದಮೇಲೆ ಎಂತೆಂಥದ್ದು ಆಗೈತೆ, ಸರೋಗಿದ್ದಾರೆ. ಆದರೆ ಇಷ್ಟು ಬೇಗನೆ ಇವ್ರ ಫ್ರೆಂಡ್ಶಿಪ್ ಬ್ರೇಕ್ ಆಗುತ್ತೆ, ಈ ಥರ ಎಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಇನ್ನೊಂದು, ಅಶ್ವಿನಿ ಇಂಡಿವಿಜುವಲ್ ಆಟ ಆಡಿದ್ರೇ ಪರವಾಗಿಲ್ಲ, ಚೆನ್ನಾಗಿ ಇರುತ್ತೆ ಅಂತ ಅಂದ್ಕೊತೀನಿ. ಸ್ವಲ್ಪ ಬ್ರೇಕ್ ಕೊಡಬೇಕು ಇದಕ್ಕೆ, ಇದು ತುಂಬ ಓವರ್ ಆಗೈತೆ. ಯಾಕಂದರೆ ಅವಳು ಜಾನ್ವಿ ಏನೂ ಇಲ್ಲ, ಅವಳದು ಕಂಟೆಂಟ್ ಇಲ್ಲ, ಸುಮ್ಮನೆ ಅವಳಿಗೆ ಏನು ಮಾಡ್ಬೇಕಂತನೂ ಗೊತ್ತಿಲ್ಲ. ಇವಳು ಇಷ್ಟು ದಿನ ಇರೋದೇ ನನಗೆ ಅನ್ಸ್ದಂಗೆ ಅಶ್ವಿನಿಯಿಂದನೇ ಇರೋದು ಅನಿಸುತ್ತೆ. ಅವಳು ಪ್ರತಿಯೊಂದಲ್ಲೂ ಹೈಲೈಟ್ ಆಗ್ಬೇಕಾದ್ರೆ ಇವಳು ಸೆಂಟ್ರಲ್ ನಂದೆಡ್ಲಿಲ್ಲ ಅಂತ ಬರ್ತಾಯಿದ್ಲು, ಬಂದು ಅಲ್ಲಿ ಸ್ಕ್ರೀನ್ ಪ್ರೆಸೆನ್ಸ್ ಎಲ್ಲ ತೊಗೋತಾ ಇದ್ಲು. ನನಗನ್ಸ್ದಂಗೆ ಸ್ವಲ್ಪ ಇವರು ಅವಳು ಜಾನ್ವಿಯಿಂದ ಬ್ರೇಕ್ ಕೊಟ್ಟು ಇವಳು ಇಂಡಿವಿಜುವಲ್ ಆಟ ಇವಳು ಆಡಿದ್ರೆ ಬೆಟರ್ ಅನಿಸುತ್ತೆ. ಇನ್ನೂ ಉಳ್ಕೊಳಕ್ಕೆ ಒಂದು ಅವಕಾಶ ಇರುತ್ತೆ. ಇದನ್ನೇ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದು ಬಿಟ್ಬಿಟ್ಟು ಇವರು ಮತ್ತೆ ಒಂದಾಗಿ ತಿರ್ಗಾ ಮೊದಲ ಥರನೇ ಆಡಿದ್ರೆ ಅದರಲ್ಲಿ ಬೇರೆ ಇದೇ ಇರಲ್ಲ, ಅರ್ಥ ಇರಲ್ಲ. ಜನಗಳು ಎಕ್ಸ್ಪೆಕ್ಟೇಷನ್ನಾಗ ಆಟ ಮಾಡ್ದಂಗೆ ಆಗುತ್ತೆ. ಅವ್ರವ್ರು ಬಂದಿರೋದು ಇಂಡಿವಿಜುವಲ್ ಆಗಿ, ಆಡಬೇಕಾಗಿರೋದು ಇಂಡಿವಿಜುವಲ್ ಆಗಿ. ನನ್ನ ಅನಿಸಿಕೆ ಇಷ್ಟು. ಈ ಪ್ರೋಮೋ ಕತೆ ಇಷ್ಟ ಆಗಿತ್ತು. ಅವಳು ಕುತ್ಕೊಂಡ್ಬಿಟ್ಟು ಅವಳೆ ವಿನ್ ಆಗಿರೋದೇ ಅಶ್ವಿನಿ ಅನಿಸುತ್ತೆ ಮೋಸ್ಟ್ಲಿ. ಈ ಪ್ರೋಮೋದಲ್ಲಿ ನೋಡಿದ್ರೆ ಅದೇನು ಟಾಸ್ಕ್ ಅಂತ ಗೊತ್ತಿಲ್ಲ. ಟಾಸ್ಕ್ ಕೊಟ್ಟಿರೋದ್ರಲ್ಲಿ ಅಶ್ವಿನಿನೇ ವಿನ್ ಆಗಿರೋದು ಅನಿಸುತ್ತೆ. ನೋಡೋಣ, ನೈಟ್ ಎಪಿಸೋಡು ನೋಡಿದ್ಮೇಲೆ ಗೊತ್ತಾಗೋದು. ಇಷ್ಟಾಗಿತ್ತು ಇದು ಪ್ರೋಮೋದು ಮಾತುಕತೆ. ನನಗೆ ಇಷ್ಟೆಲ್ಲ ಶೇರ್ ಮಾಡ್ಕೋಬೇಕಾಗಿತ್ತು, ಮಾಡಿದ್ದೀನಿ. ನಿಮ್ಗೇನು ಅನಿಸುತ್ತೆ ಈ ಜಾನ್ವಿ ಮತ್ತು ಅಶ್ವಿನಿ ದೊಡ್ಡವ ಚಿಕ್ಕವನ ಬಗ್ಗೆ ಏನು ಅನಿಸುತ್ತೆ ಅಂತ ಸ್ವಲ್ಪ ಕಮೆಂಟಾಗಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ಎಪಿಸೋಡ್ ರಿವ್ಯೂ ಜೊತೆ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.